There are many things that have replaced the power of the Holy Spirit in the world today.
ಇಂದು ಲೋಕದಲ್ಲಿ ಪವಿತ್ರಾತ್ಮನ ಬಲದ ಬದಲಾಗಿ ಬೇರೆ ಸಂಗತಿಗಳು ಸ್ಥಳ ಪಡೆದುಕೊಳ್ಳುತ್ತವೆ.
We don't go into those things.
ನಾವು ಆ ರೀತಿಯ ಸಂಗತಿಗಳಿಗೆ ಹೋಗಬಾರ್ದು.
There's music and money and psychology and
ಸಂಗೀತ ಆಗ್ಬೋದು, ಹಣ ಆಗ್ಬೋದು, ಅಥವಾ ಮನೋವಿಜ್ಞಾನ ಆಗಬಹುದು,
legalism and Bible knowledge and hypnotism and all types of things.
Legalism ಆಗಬಹುದು, ಸತ್ಯವೇದದ ಜ್ಞಾನ ಆಗಬಹುದು, ವಶೀಕರಣ ಆಗಬಹುದು, ಈ ಎಲ್ಲ ಸಂಗತಿಗಳು.
Bible knowledge. No, we believe in the power of the Holy Spirit, but we believe the Holy Spirit makes us like God.
ಸತ್ಯವೇದ ಜ್ಞಾನ ಆಗಬಹುದು. ನಾವು ಪವಿತ್ರಾತ್ಮನ ಬಲದಲ್ಲಿ ನಂಬಿಕೆಯನ್ನು ಇಡ್ತೇವೆ. ಆದರೆ ನಾವು ನಂಬಬೇಕು ಪವಿತ್ರಾತ್ಮನು ನಮ್ಮನ್ನು ದೇವರಂತೆ ಮಾಡುತ್ತಾನೆ ಅಂತ.
What does it mean to partake of the divine nature?
ದೈವಿಕ ಸ್ವಭಾವದ ಪಾಲನ್ನು ಹೊಂದುವುದು ಅಂದರೆ ಅರ್ಥ ಏನು?
The whole new covenant, the goal of the new covenant is to make us like God.
ಹೊಸ ಒಡಂಬಡಿಕೆಯ ಪೂರ್ತಿ, ಹೊಸ ಒಡಂಬಡಿಕೆಯ ಗುರಿ ಏನಪ್ಪಾ ಅಂದರೆ ನಮ್ಮನ್ನು ದೇವರಂತೆ ಮಾಡುವುದಾಗಿದೆ.
That's the way God wanted Adam to be.
ಆ ರೀತಿಯಾಗಿ ಆದಾಮನು ಇರಬೇಕು ಅಂತ ದೇವರು ಮಾಡಿದ್ದು.
To have his image and his likeness.
ನಾವು ದೇವರ ಸ್ವಭಾವವನ್ನು ಹೊಂದಬೇಕು ಮತ್ತು ಆತನ ರೀತಿಯಂತೆ ಆಗಬೇಕು.
If I were to ask you, how many of you want to be like God? We'll all raise our hands. We all want to be like Jesus.
ಎಷ್ಟು ಜನ ನೀವು ದೇವರಂತೆ ಆಗಬೇಕು ಅಂತ ನಾನು ನಿಮಗೆ ಕೇಳುವಾಗ ಎಲ್ಲರೂ ಕೈಯನ್ನು ಎತ್ತಿ ಹೇಳ್ತೀರಿ, ನಾನು ಯೇಸುವಿನಂತೆ ಆಗಬೇಕು ಅಂತ.
Well, you know what is one of the primary characteristics of God? He's not selfish.
ದೇವರ ಪ್ರಾಥಮಿಕ ಗುಣಲಕ್ಷಣ ಅಂದರೆ ಏನು ಗೊತ್ತಾ? ಆತನು ಸ್ವಾರ್ಥಿ ಅಲ್ಲ.
God so loved that he gave everything.
ದೇವರು ಎಷ್ಟೋ ಪ್ರೀತಿಸಿ ಎಲ್ಲವನ್ನೂ ಕೊಟ್ಟನು.
For what? For the salvation of others.
ಏನಕ್ಕಾಗಿ? ಇತರರ ರಕ್ಷಣೆಗಾಗಿ.
Do you want to be like him?
ನೀವು ಆತನ ರೀತಿಯಂತೆ ಆಗಬೇಕಾ?
How many of you really want to be like God in this area?
ಈ ಒಂದು ಕ್ಷೇತ್ರದಲ್ಲಿ ಎಷ್ಟು ಜನ ನೀವು ಆತನ ರೀತಿ ಆಗಬೇಕು ಅಂತ ಇಷ್ಟಪಡ್ತೀರಿ?
That you love people so much
ನೀವು ಜನರನ್ನು ಹೆಚ್ಚು ಪ್ರೀತಿಸುವವರಾಗಿರಬೇಕು.
that you want to give everything, money and everything,
ನೀವು ಎಲ್ಲವನ್ನೂ ಕೊಡುವವರಾಗಿರಬೇಕು, ಹಣ ಮತ್ತು ಪ್ರತಿಯೊಂದನ್ನು.
so that people can be saved.
ಅದರಿಂದ ಜನರು ರಕ್ಷಣೆಯನ್ನು ಹೊಂದುವವರಾಗಿರ್ತಾರೆ.
See how a simple, I tell you, money is the area where we are tested.
ಬಹಳ ಸರಳವಾಗಿ ಹೇಳ್ತಾನೆ, ನಾವು ಹಣ ಎಂಬುವಂಥ ಕ್ಷೇತ್ರದಲ್ಲಿ ಪರೀಕ್ಷೆಗೆ ಒಳಪಡ್ತೇವೆ.
And I believe, I'm just trying to point out that some of us will never be spiritual because we love money too much.
ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಮತ್ತು ನಂಬುತ್ತೇನೆ, ನಾವು ಹಣವನ್ನು ಹೆಚ್ಚು ಪ್ರೀತಿಸುತ್ತಿರುವುದರಿಂದ ನಾವು ಆತ್ಮಿಕರಾಗಿ ಹೊರಹೊಮ್ಮುವುದಿಲ್ಲ.
One of the things I've discovered is that many, many people whom I have heard of,
ಒಂದು ಸಂಗತಿ ನಾನು ಗ್ರಹಿಸಿಕೊಂಡಿದ್ದೇನಪ್ಪ ಅಂದರೆ, ಅನೇಕ ಅನೇಕ ಜನರಿಂದ ನಾನು ಕೇಳಿಸಿಕೊಂಡಿದ್ದೇನೆ,
godly men, and I've probed into their lives,
ದೈವಿಕ ಜನರು, ಕೆಲವೊಮ್ಮೆ ನಾನು ಅವರ ಜೀವಿತವನ್ನು ತನಿಖೆ ಕೂಡ ಮಾಡಿದ್ದೇನೆ.
sometimes read their biographies.
ನಾನು ಅವರ ಜೀವನ ಚರಿತ್ರೆಯನ್ನು ಕೂಡ ಓದಿದ್ದೇನೆ.
At some time in their life, they made a break with money
ಅವರು ತಮ್ಮ ಜೀವಿತದ ಯಾವುದೋ ಒಂದು ಅವಧಿಯಲ್ಲಿ ಹಣದಿಂದ ವಿರಾಮ ತೆಗೆದುಕೊಂಡಿದ್ದಾರೆ, ಅಂದರೆ ಅದರಿಂದ ಹೊರಗೆ ಬಂದಿದ್ದಾರೆ.
and said, from now on, I'm going to serve God.
ನಾನು ಇಂದಿನಿಂದ ದೇವರನ್ನು ಸೇವೆ ಮಾಡುತ್ತೇನೆ ಅಂತ ನಿರ್ಧರಿಸಿದ್ದಾರೆ.
And one way they made, now God doesn't ask everybody to do it, and I'm not asking anybody here to do it. If you do it, it'll be a dead work.
ದೇವರು ಯಾರನ್ನು ಕೂಡ ಈ ರೀತಿ ಮಾಡುವಂತೆ ಕೇಳೋದಿಲ್ಲ, ನಾನು ಕೂಡ ಆ ರೀತಿ ಮಾಡುವಂತೆ ಯಾರನ್ನು ಕೇಳುವುದಿಲ್ಲ. ನೀವು ಆ ರೀತಿ ಕೇಳಿಸಿಕೊಂಡು ಮಾಡುವಾಗ ಅದು ನಿರ್ಜೀವ ಕಾರ್ಯವಾಗುತ್ತದೆ.
But sometime in their life,
ಆದರೆ ಕೆಲವೊಮ್ಮೆ ಅವರ ಜೀವಿತದಲ್ಲಿ
they emptied their bank account and gave it all to God.
ಅವರು ತಮ್ಮ ಬ್ಯಾಂಕ್ ಖಾತೆಯನ್ನು ಖಾಲಿ ಮಾಡಿ ಪ್ರತಿಯೊಂದನ್ನು ಕೂಡ ದೇವರಿಗೆ ಕೊಟ್ಟಿದ್ದಾರೆ.
It's what Hudson Taylor did. It's what C.T. Studd did.
Hudson Taylor ಅವರು ಮಾಡಿದ್ದಾರೆ, CD studs ರವರು ಕೂಡ ಅದನ್ನೇ ಮಾಡಿದ್ದಾರೆ,
It's what George Muller did. And I know some living people who did it too.
George Muller ಅವರು ಕೂಡ ಅದನ್ನೇ ಮಾಡಿದ್ದಾರೆ. ನನಗೆ ಗೊತ್ತಿರೋ ಪ್ರಕಾರ ಕೆಲವು ಜೀವಂತ ಉಳ್ಳವರು ಕೂಡ ಆ ರೀತಿ ಮಾಡಿದ್ದಾರೆ.
Not all the time.
ಎಲ್ಲ ಸಮಯ ಅಲ್ಲ,
They did it once in their life to break their connection with money, usually when they were very young.
ಅವರು ತಮ್ಮ ಜೀವಿತಾವಧಿಯಲ್ಲಿ ಒಂದು ಬಾರಿ ಹಣದಿಂದ ದೂರ ಉಳಿದಿದ್ದಾರೆ, ಅಂದರೆ ಅದರಿಂದ ವಿರಾಮ ತೆಗೆದುಕೊಂಡಿದ್ದಾರೆ ಅವರು ಯೌವನಸ್ಥರಾಗಿರುವ ಸಮಯದಲ್ಲಿ ಹೆಚ್ಚಾಗಿ.
I did it when I was 26.
ನಾನು 26ನೇ ವಯಸ್ಸಿನಲ್ಲಿರುವಾಗ ಅದನ್ನು ಮಾಡಿದ್ದೇನೆ.
All that I earned in 8 years, gave it away.
8 ವರ್ಷದಲ್ಲಿ ನಾನೇನೆಲ್ಲ ಸಂಪಾದನೆ ಮಾಡಿದ್ನಲ್ಲ ಅದೆಲ್ಲ ಕೊಟ್ಬಿಟ್ಟೆ ದೇವರಿಗೆ.
I said, money is not going to be my God. Never.
ಹಣವು ನನಗೆ ಎಂದಿಗೂ ದೇವರಾಗಿರಬಾರದು, ಎಂದಿಗೂ ಎಂದು ನಿರ್ಧರಿಸಿದೆ.
Jesus Christ is going to be my God.
ಯೇಸು ಕ್ರಿಸ್ತನು ನನಗೆ ದೇವರಾಗಿರಬೇಕು.
I'm not asking you to do it. I'm just asking you whether the money has power over you.
ನಾನು ನಿಮಗೆ ಅದನ್ನು ಮಾಡುವಂತೆ ಕೇಳ್ತಾ ಇಲ್ಲ. ನಾನು ನಿಮಗೆ ಕೇಳೋದೇನಪ್ಪ ಅಂದರೆ, ಹಣವು ನಿಮ್ಮ ಮೇಲೆ ಅಧಿಕಾರವನ್ನು ನಡೆಸ್ತಾ ಇದೆನಾ ಅಂತ.
You are so particular that you should not wear ornaments,
ನೀವು ಬಹಳ ಪ್ರತ್ಯೇಕವಾಗಿದ್ದೀರಿ, ನಾನು ಆಭರಣಗಳನ್ನು ಧರಿಸೋದಿಲ್ಲ ಅಂತ ಹೇಳ್ತಿದ್ದೀರಿ, ನಿಮ್ಮ ಕೂದಲು ಸರಿಯಾಗಿ ಇರಬೇಕು ಅಂತ ಹೇಳ್ತಿದ್ದೀರಿ, ನೀವು ಪವಿತ್ರರು ಅಂತ ಕಾಣಬಹುದು.
that your hair must be the right length, and you are look so holy. Do you know holiness has got to do with your money?
ಪವಿತ್ರತೆಯು ಹಣದ ವಿಷಯಕ್ಕೆ ಸಂಬಂಧಿಸಿದಂತೆ ಪರೀಕ್ಷೆಗೆ ಒಳಪಡತ್ತೆ ಅಂತ ಗೊತ್ತಾ?
How much you love to get?
ನೀವು ಎಷ್ಟು ಹಣವನ್ನು ಪಡೆದುಕೊಳ್ಳಬೇಕು ಅಂತ ಪ್ರೀತಿಸ್ತೀರಿ,
That is mark of your holiness. Otherwise, it's all religiosity.
ಅದು ನಿಮ್ಮ ಪವಿತ್ರತೆಯ ಗುರುತಾಗಿದೆ. ಇಲ್ಲ ಅಂದರೆ ನಿಮ್ಮಲ್ಲಿರುವಂಥದ್ದು ಧಾರ್ಮಿಕತೆ ಅಷ್ಟೆ.
When Zacchaeus said to Jesus, half of my goods I give to the poor,
ಜಕ್ಕಾಯನು ಯೇಸುವಿಗೆ ಈ ರೀತಿ ಹೇಳಿದಾಗ, ನನ್ನಲ್ಲಿರುವಂಥ ಅರ್ಧವನ್ನು ಬಡವರಿಗೆ ಮಾರಿಕೊಡುತ್ತೇನೆ ಅಂತ
Jesus said, at last, salvation has come to this house.
ಯೇಸು ಸ್ವಾಮಿ ಹೇಳಿದರು, ಈ ಮನೆಗೆ ರಕ್ಷಣೆಯು ಬಂತು ಎಂಬುದಾಗಿ.
Can you imagine a miser who's cheating other people suddenly starting to give half his money to the poor?
ಇದನ್ನು ಕಲ್ಪಿಸಿಕೊಳ್ಳ್ರಿ, ಒಬ್ಬ ಜಿಪುಣನು ಜನರಿಗೆ ವಂಚನೆ ಮಾಡುತ್ತಿದ್ದಂಥವನು ತಕ್ಷಣಕ್ಕೆ ತನ್ನಲ್ಲಿನ ಅರ್ಧ ಹಣವನ್ನು ಬಡವರಿಗೆ ಕೊಡ್ತೀನಿ ಅಂತ ಹೇಳುವಂಥದ್ದನ್ನು.
And why did he keep the other half? Because he had to back 4 times to all the other people whom he owed money to?
ಯಾಕೆ ಇನ್ನ ಅರ್ಧ ಇಟ್ಕೊಂಡಿದ್ದನು ಆತನು? ಯಾಕಂದ್ರೆ ಯಾರಿಂದ ಹಣವನ್ನು ತೆಗೆದುಕೊಂಡಿದ್ನಲ್ಲ ಅವರಿಗೆ ಅದನ್ನು 4ರಷ್ಟು ಹಿಂತಿರುಗಿಸಲು.
I don't know how much he had left.
ಆತನ ಬಳಿ ಎಷ್ಟು ಉಳಿದುಕೊಂಡಿತ್ತು ನಂಗೆ ಗೊತ್ತಿಲ್ಲ.
This wealthy man suddenly, he didn't have to give half his money to the poor.
ಐಶ್ವರ್ಯ ಉಳ್ಳಂಥ ಮನುಷ್ಯನು ತಕ್ಷಣಕ್ಕೆ ಬಡವರಿಗೆ ಕೊಡೋ ಅವಶ್ಯಕತೆ ಇರಲಿಲ್ಲ.
The Lord didn't tell him that.
ಕರ್ತನು ಆತನಿಗೆ ಆ ರೀತಿ ಹೇಳಿರಲಿಲ್ಲ.
If he gave back what he took, that itself would have been enough. But
ಆತನು ಯಾರಿಂದ ತೆಗೆದುಕೊಂಡಿದ್ನಲ್ಲ ಅದನ್ನು ಹಿಂತಿರುಗಿಸಿದ್ರೆ ಅಷ್ಟೇ ಸಾಕಾಗಿತ್ತು.
he suddenly became so large-hearted. I've cheated these people. I can't just give them back a little bit. I must give them back more.
ಆತನ ಹೃದಯವು ದೊಡ್ಡದಾಗಿತ್ತು. ಅವರಿಗೆ ನಾನು ತೆಗೆದುಕೊಂಡಿದ್ನಲ್ಲ ಹಣ ಅಷ್ಟನ್ನು ಕೊಡೋದು ಮಾತ್ರ ಅಲ್ಲ, ಇನ್ನು ಹೆಚ್ಚಾಗಿ ಕೊಡಬೇಕು ಅಂತ ಬಯಸಿದನು.
4 times. And Jesus said, this is unbelievable.
4 ಬಾರಿ ಅಂತ ಯೇಸು ಸ್ವಾಮಿ ಹೇಳಿದ್ರು, ಇದು ನಂಬಲು ಅಸಾಧ್ಯ ಎಂಬುದಾಗಿ.
This man was always grabbing, grabbing, grabbing. He's like this now. Salvation has come here.
ಈ ಮನುಷ್ಯನು ಯಾವಾಗಲೂ ದೋಚುತ್ತಲೇ ಇದ್ದನು, ಈಗ ಈ ರೀತಿಯಾಗಿದ್ದಾನಲ್ಲವ, ರಕ್ಷಣೆಯು ಇಲ್ಲಿಗೆ ಬಂದಿತು ಎಂಬುದಾಗಿ ಯೇಸು ಸ್ವಾಮಿ ಹೇಳಿದರು.
I want to ask you, when Jesus looks at your finances, will he say, salvation has come to this brother, salvation has come to this sister?
ನಾನು ನಿಮಗೆ ಕೇಳಲು ಇಷ್ಟಪಡ್ತೇನೆ, ಯೇಸು ಸ್ವಾಮಿಯು ನಿಮ್ಮ ಹಣಕಾಸಿನ ವಿಚಾರವನ್ನು ನೋಡುವಾಗ ರಕ್ಷಣೆಯು ಈ ಸಹೋದರನಿಗೆ ಬಂತು, ಈ ಸಹೋದರಿಗೆ ರಕ್ಷಣೆ ಬಂತು ಅಂತ ಹೇಳಲು ಸಾಧ್ಯನಾ?
I want him to say that about me.
ಆತನು ನನ್ನ ಬಗ್ಗೆ ಆ ರೀತಿ ಹೇಳಬೇಕು ಎಂದು ನಾನು ಬಯಸುತ್ತೇನೆ.
I want Jesus to look into my finances and say, salvation has come to him.
ಯೇಸು ಸ್ವಾಮಿಯು ನನ್ನ ಹಣಕಾಸಿನ ಕ್ಷೇತ್ರವನ್ನು ನೋಡುವಾಗ ರಕ್ಷಣೆಯು ಇಲ್ಲಿಗೆ ಬಂದಿತ್ತು ಎಂದು ಹೇಳಿಸಿಕೊಳ್ಳಲು ನಾನು ಇಷ್ಟಪಡುತ್ತೇನೆ.
Jesus came to save me, not from wearing ornaments, not from the length of my hair. He came to save me from the love of money.
ಯೇಸು ಸ್ವಾಮಿಯು ರಕ್ಷಿಸಲು ಬಂದಿದ್ದು ಆಭರಣವನ್ನು ನಾನು ಧರಿಸಿಕೊಳ್ತೀನಲ್ಲ ಅದರಿಂದ ರಕ್ಷಿಸಲು ಅಲ್ಲ, ಕೂದಲನ್ನು ಉದ್ದ ಬಿಡುತ್ತೀನಲ್ಲ ಅದರಿಂದ ರಕ್ಷಿಸಲು ಅಲ್ಲ, ಆತನು ಬಂದಿದ್ದು ಹಣದ ಮೇಲಿನ ಪ್ರೀತಿಯಿಂದ ರಕ್ಷಿಸಲು.
Don't just satisfy yourself with all these externals
ಹೊರಗಿನ ತೋರಿಕೆಗಳಿಂದ ಮಾತ್ರ ನಿಮಗೆ ನೀವೇ ತೃಪ್ತಿ ದೊರಕಿಸಿಕೊಳ್ಳಬೇಡ್ರಿ.
and look, you think you look very holy with all that.
ಇವೆಲ್ಲವುಗಳಿಂದ ನೀವು ಪವಿತ್ರರು ಅಂತ ಕಾಣಬಹುದು.
And you're not saved from the love of money.
ಹಣದ ಮೇಲಿನ ಪ್ರೀತಿಯಿಂದ ನೀವು ರಕ್ಷಿಸಲ್ಪಟ್ಟಿಲ್ಲ.
You're not saved from pride.
ಗರ್ವದಿಂದ ನೀವು ರಕ್ಷಿಸಲ್ಪಟ್ಟಿಲ್ಲ.
You're not saved from selfishness.
ಸ್ವಾರ್ಥತೆಯಿಂದ ನೀವು ರಕ್ಷಿಸಲ್ಪಟ್ಟಿಲ್ಲ.
You're not saved from the most important things.
ಬಹಳ ಪ್ರಮುಖವಾದ ಸಂಗತಿಗಳಿಂದ ನೀವಿನ್ನೂ ರಕ್ಷಿಸಲ್ಪಟ್ಟಿಲ್ಲ.
The foundation is weak.
ಅಸ್ತಿವಾರವು ಬಹಳ ಬಲಹೀನತೆಯಿಂದ ಕೂಡಿದೆ.
The whole house is shaky.
ಇಡೀ ಮನೆಯು ಬಹಳ ಅಲುಗಾಡ್ತಾ ಇದೆ.
We're not saved from the most important things,
ನಾವು ಬಹಳ ಪ್ರಮುಖವಾದ ಸಂಗತಿಗಳಿಂದ ಇನ್ನೂ ರಕ್ಷಿಸಲ್ಪಟ್ಟಿಲ್ಲವಾದ್ದರಿಂದ
and we're trying to save ourselves from the Little, little trivial, unimportant things.
ಪ್ರಮುಖವಲ್ಲದ್ದು ಮತ್ತು ಬಹಳ ಸಣ್ಣ ಸಣ್ಣ ವಿಷಯಗಳಿಂದ ನಾವು ರಕ್ಷಿಸಲು ಅಥವಾ ರಕ್ಷಿಸಿಕೊಳ್ಳಲು ಪ್ರಯತ್ನಿಸುತ್ತೇವೆ.
And say, yeah, there is a verse here which says that.
ಈ ವಚನ ಇಲ್ಲಿದೆ, ಇದು ಈ ರೀತಿ ಹೇಳುತ್ತೆ ಅನ್ನುವಂಥದ್ದು.
Doesn't it say in 1 Peter 3, you should not wear gold?
1 ಪೇತ್ರ 3 ಹೇಳೋ ಪ್ರಕಾರ ಆಭರಣವನ್ನು ನೀವು ಧರಿಸಿಕೊಳ್ಳಬಾರದು ಅಂತ.
But doesn't it say in Luke 16:13 that you cannot love money? What about that verse?
ಲೂಕ 16:13 ವಚನ ಹೇಳತ್ತಲ್ಲ, ನೀವು ಹಣವನ್ನು ಪ್ರೀತಿಸಬಾರದು ಅಂತ. ಆ ವಚನದ ಬಗ್ಗೆ ಏನು ಹಾಗಾದರೆ?
Oh, the hypocrisy and the humbug that I have found in our churches is absolutely amazing.
ನಮ್ಮ ಸಭೆಗಳಲ್ಲಿ ಕಪಟಿಗಳನ್ನು, ಅಪ್ರಾಮಾಣಿಕರನ್ನ ನಾವು ಕಂಡುಕೊಳ್ಳುವಂಥದ್ದು ಇದು ನಿಜವಾಗಲೂ ವಿಸ್ಮಯ.
Among elder brothers who never seem to get light on these things.
ಸಭಾ ಹಿರಿಯರ ಮಧ್ಯದಲ್ಲಿ ಈ ವಿಷಯಗಳ ಕುರಿತಾಗಿ ಬೆಳಕನ್ನು ಅವರು ದೊರಕಿಸಿಕೊಳ್ಳುತ್ತಿಲ್ಲ.
Judging others, my dear brothers and sisters, let's get the log out of our eye. And many sisters too.
ಇತರರನ್ನ ತೀರ್ಪು ಮಾಡುವಂಥ ವಿಷಯದಲ್ಲಿ ಸಹೋದರ ಮತ್ತು ಸಹೋದರಿ, ಮೊದಲು ನಿಮ್ಮ ಕಣ್ಣಿನಲ್ಲಿನ ತೊಲೆಯನ್ನು ತೆಗೆದುಹಾಕಿರಿ. ಸಹೋದರಿಯರು ಕೂಡ.
Many sisters who remove their ornaments are now disturbed that other people are wearing ornaments.
ಅನೇಕ ಸಹೋದರಿಯರು ಯಾರು ಆಭರಣಗಳನ್ನು ತೆಗೆದಿಟ್ಟಿದ್ದಾರಲ್ಲ ಆಗಲೇ, ಈಗ ಆಭರಣಗಳನ್ನು ಯಾರು ಹಾಕೊಳ್ತಿರ್ತಾರಲ್ಲ ಅಂಥವ್ರನ್ನ ನೋಡಿ ಬಹಳ ತೊಂದರೆಗೀಡಾಗ್ತಾರೆ.
You know what I say to you if you're disturbed? Please go and put on some ornaments.
ನೀವು ಆ ರೀತಿಯಾಗಿ ತೊಂದರೆಗೀಡಾದರೆ ನಾನು ನಿಮಗೆ ಏನಂತ ಹೇಳ್ತೀನಿ ಗೊತ್ತಾ? ಹೋಗಿ ಸ್ವಲ್ಪ ಆಭರಣಗಳನ್ನು ಧರಿಸಿಕೊಳ್ಳ್ರಿ ಅಂತ ಹೇಳ್ತೇನೆ.
Be at rest in your heart. That's more important.
ನಿಮ್ಮ ಹೃದಯದಲ್ಲಿ ವಿಶ್ರಾಂತಿಯಿಂದ ಇರಬೇಕು, ಅದು ಬಹಳ ಮುಖ್ಯ.
I'm not disturbed when I see people decked with gold.
ಜನರು ಆಭರಣಗಳನ್ನು ಅಲಂಕರಿಸಿರುವುದನ್ನು ನಾನು ನೋಡುವಾಗ ಅಷ್ಟು ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ.
That doesn't tempt me to deck myself with gold.
ಅದು ನನಗೆ ಶೋಧನೆಗೆ ಒಳಪಡಿಸೋದಿಲ್ಲ, ನಾನು ಕೂಡ ಆಭರಣಗಳನ್ನು ಅಲಂಕರಿಸಿಕೊಳ್ಳಬೇಕು ಅಂತ.
My wife is not tempted to deck herself with gold when she sees other people wearing gold,
ನನ್ನ ಹೆಂಡತಿ ಕೂಡ ಇತರರು ಆಭರಣಗಳನ್ನು ಅಲಂಕರಿಸಿಕೊಂಡಿರುವಾಗ ಆ ರೀತಿಯ ಶೋಧನೆಗೆ ಒಳಗಾಗೋದಿಲ್ಲ.
because we did it out of conviction.
ನಾವು ನಮ್ಮ ಅರಿವಿನ ಪ್ರಕಾರ ಜೀವಿಸುತ್ತೇವೆ.
We didn't do it as a dead work.
ನಾವು ಅದನ್ನು ನಿರ್ಜೀವ ಕಾರ್ಯದಂತೆ ಮಾಡೋದಿಲ್ಲ.
And if it disturbs you when you see other people wearing gold, I would say to you, go and wear some yourself,
ನೀವು ಇತರರು ಆಭರಣಗಳನ್ನು ಧರಿಸಿಕೊಳ್ಳುವುದು ನಿಮಗೆ ತಲೆ ಕೆಡಿಸ್ತಾ ಇದೆ ಅಂದರೆ ಹೋಗಿ ಸ್ವಲ್ಪ ಆಭರಣ ಹಾಕ್ಕೊಳ್ರಿ ಅಂತ ಹೇಳ್ತೀನಿ ನಾನು.
so that you stop getting disturbed by it.
ಆಗ ನೀವು ತಲೆ ಕೆಡಿಸಿಕೊಳ್ಳೋದು ಸ್ವಲ್ಪ ಕಡಿಮೆ ಆಗತ್ತೆ ಅಥವಾ ನಿಲ್ಲಿಸ್ತೀರಿ.
If you're disturbed by these externals and you're not disturbed by the fantastic love of money in your heart
ನೀವು ನಿಮ್ಮ ಹೃದಯದಲ್ಲಿ ಅದ್ಭುತವಾಗಿ ಹಣವನ್ನು ಪ್ರೀತಿಸುವಂಥ ವಿಷಯಕ್ಕೆ ತೊಂದರೆಗೀಡಾಗ್ದೇ ಹೊರಗಿನ ತೋರಿಕೆಗೆ ತೊಂದರೆಗೀಡು ಮಾಡಿಕೊಳ್ಳೋದೇ ಆದರೆ,
and your selfishness where you think of you and your family and you and your family and you and your children,
ನೀವು ನಿಮ್ಮ ಸ್ವಾರ್ಥತೆಯಲ್ಲಿ ಬದುಕ್ತಾ ಇದ್ದರೆ, ನೀವು ನಿಮ್ಮ ಕುಟುಂಬ, ನೀವು ನಿಮ್ಮ ಮಕ್ಕಳು ಎಂಬುದಾಗಿ
what's good for me and what's good for my children, and you don't think of other people,
ನನಗೇನು ಒಳ್ಳೆಯದಾಗತ್ತೆ, ನನ್ನ ಮಕ್ಕಳಿಗೇನು ಒಳ್ಳೆಯದಾಗತ್ತೆ ಅಂತ ಯೋಚಿಸುವಾಗ, ಇತರರ ಕುರಿತಾಗಿ ನೀವು ಚಿಂತಿಸದೇ ಇರುವಾಗ,
please deal with that selfishness first. God so loved the world that He gave.
ಮೊದಲು ಆ ಸ್ವಾರ್ಥತೆಯೊಟ್ಟಿಗೆ ವ್ಯವಹರಿಸಿರಿ. ದೇವರು ಲೋಕವನ್ನು ಎಷ್ಟೋ ಪ್ರೀತಿಸಿ ತನ್ನನ್ನೇ ಒಪ್ಪಿಸಿಕೊಟ್ಟನು.
That's what we need to learn.
ಅದನ್ನೇ ನಾವು ಕಲಿಯಬೇಕಾಗಿರುವಂಥದ್ದಾಗಿದೆ.
That's the truth. Let's understand it accurately.
ಅದೇ ಸತ್ಯ. ಆ ಸತ್ಯವನ್ನೇ ನಾವು ನಿಖರವಾಗಿ ಅರ್ಥ ಮಾಡಿಕೊಳ್ಳಬೇಕು.
Let's pray. Heavenly Father, apply these truths to our lives, Lord.
ಪ್ರಾರ್ಥಿಸೋಣ. ಪರಲೋಕದ ತಂದೆಯೇ, ಈ ಒಂದು ಸತ್ಯಗಳನ್ನು ನಮ್ಮ ಜೀವಿತಕ್ಕೆ ಅನ್ವಯಿಸಿರಿ ಸ್ವಾಮಿ.
Oh God, save us from deceiving ourselves.
ಓ ದೇವರೇ, ನಮ್ಮನ್ನೇ ನಾವು ವಂಚಿಸಿಕೊಳ್ಳುವಂಥದ್ದರಿಂದ ನಮ್ಮನ್ನು ರಕ್ಷಿಸಿರಿ.
Save us from Phariseeism, legalism,
ಫರಿಸಾಯತ್ವದಿಂದ ಮತ್ತು ಲೀಗಲಿಸಂನಿಂದ ನಮ್ಮನ್ನು ರಕ್ಷಿಸಿರಿ.
and every way of counterfeit holiness
ನಕಲು ಪವಿತ್ರತೆಯ ಎಲ್ಲ ವಿಧದಿಂದಲೂ ನಮ್ಮನ್ನು ರಕ್ಷಿಸಿರಿ.
which the devil has put upon Christendom,
ಸೈತಾನನು ಕ್ರೈಸ್ತತ್ವದ ಮೇಲೆ ಇದನ್ನು ಹಾಕಿದ್ದಾನೆ.
and a lot of it that's still floating around in our midst. Please deliver us.
ಇವೆಲ್ಲವುಗಳು ಅನೇಕವಾಗಿ ನಮ್ಮ ಮಧ್ಯದಲ್ಲಿ ಓಡಾಡ್ತಾ ಇದೆ ಸ್ವಾಮಿ. ಇವುಗಳಿಂದ ನಮಗೆ ಬಿಡುಗಡೆ ಕೊಡ್ರಿ.
We pray in Jesus' name. Amen.
ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸುತ್ತೇವೆ ತಂದೆ, ಆಮೇನ್.